Hi, welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪಾ ಅಂತ ಅಂದ್ರೆ ಸ್ವೀಟ್ ಬೂಂದಿ ಹೇಗ್ ಮಾಡೋದು ಅಂತ ನೋಡೋಣ. ಈ ತರ ನಾವು ಮನೆಯಲ್ಲೇ ಸ್ವೀಟ್ ಬೂಂದಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಸಣ್ಣ ಸಣ್ಣ ಫಂಕ್ಷನ್ಗಳು, ಬರ್ಡೇ ಫಂಕ್ಷನ್ಸ್ ಎಲ್ಲ ಮಾಡ್ಬೇಕು ಅಂದ್ರೆ ಮನೆಯಲ್ಲೇ ಬೆಟರ್ ಆಗಿ ಮಾಡ್ಕೊಂಡ್ಬಿಡ್ಬೋದು. ಬೇಕರಿಯಲ್ಲಿ ತಗೊಂಡ್ಬರೋದಕ್ಕಿಂತ ಚೆನ್ನಾಗೇ ಮಾಡ್ಕೋಬಹುದು. ಇದಕ್ಕೆ ನಾನು 3/4 ಕಪ್ ಅಷ್ಟು ಕಡಲೆ ಹಿಟ್ಟನ್ನ ಚೆನ್ನಾಗಿ ಜರಡೆ ಹಿಡಿದು ತಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕ್ಲಾಟ್ಸ್ ಏನು ಇಲ್ದಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಫುಡ್ ಕಲರ್ ಬೇಕು ಅಂದ್ರೆ ಸಹ ನೀವು ಆಡ್ ಮಾಡ್ಕೋಬಹುದು, ಬಟ್ ನಾನು ಇಲ್ಲೇನು ಸೇರಿಸಿಲ್ಲ. ನಿಮ್ಗೆ ಬೇಕು ಅಂತಂದ್ರೆ ಯೆಲ್ಲೋ ಕಲರ್ ಫುಡ್ ಕಲರ್ ಸಹ ಸೇರಿಸ್ಕೊಂಡು, ಇಲ್ಲ ಆರೆಂಜ್ ಕಲರ್ ಸಹ ಸೇರಿಸ್ಕೊಂಡು ಮಾಡ್ಕೋಬಹುದಾಗುತ್ತೆ. ಈ ತರ ಕ್ಲಾಟ್ಸ್ ಏನು ಇಲ್ದಿದ್ದಂಗೆ ಚೆನ್ನಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ನೀರ್ ಬೇಕೋ ಆ ಸ್ವಲ್ಪ ಸ್ವಲ್ಪನೇ ಒಂದು ಕಪ್ ಅಷ್ಟು ಸೈಡ್ಗೆ ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಸಿಟ್ಟನ್ನ, ಯಾವ್ದೇ ಉಂಡೆ ಇಲ್ದಿದ್ದಂಗೆ. ಉಂಡೆ ಉಂಡೆ ಇತ್ತು ಅಂತಂದ್ರೆ ಬೂಂದಿ ಚೆನ್ನಾಗ್ ಬರಲ್ಲ. ಸೊ ಕ್ಲಾಟ್ಸ್ ಇಲ್ದಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಮುಂದೆ ತೋರ್ಸಿದೀನಿ ಹೇಗೆ ಅಂತ, ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಇದ್ರೆ ಬೂಂದಿ ಚೆನ್ನಾಗ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ಒಂದು ಬಾಣ್ಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕೊಂಡು, ಅಂದ್ರೆ ಬೂಂದಿನ ನಾವು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋದಿಕ್ಕೆ ಎಣ್ಣೆ ಹಾಕೊಂಡು, ನನ್ನ ಹತ್ರ ಇಲ್ಲಿ ಸೊಪ್ಪು ಸೋಸೋದು ಇರ್ಲಿಲ್ಲ, ಬೂಂದಿ ಹಾಕೋದು ಇರ್ಲಿಲ್ಲ, ಹಾಗಾಗಿ ನಾನು ಈ ತರ ಹೋಲ್ ತರ ಇರೋ ಸೌಟ್ನ ಯೂಸ್ ಮಾಡ್ಕೊಂಡಿದೀನಿ. ನಿಮ್ ಮನೆಯಲ್ಲೂ ಈ ತರದ್ ಎಲ್ಲಾರ್ ಮನೆಯಲ್ಲೂ ಇದ್ದೇ ಇರುತ್ತೆ, ಹಂಗಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದ್ರಲ್ಲಿ ತೋರ್ಸ್ಕೊಟ್ಟಿದೀನಿ. ಇನ್ನು ಸೊಪ್ಪು ಸೋಸಕ್ ಹಾಕ್ತಿವಲ್ಲ ಹೋಲ್ ಹೋಲ್ ತರ ಪಾತ್ರೆ, ಅದು ಸಹ ಇತ್ತು ಅಂದ್ರೂನು ಅದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಅದರಲ್ಲಿ ಹಾಕಿದ್ರು ಇನ್ನೂ ಚೆನ್ನಾಗ್ ಬರುತ್ತೆ. ನೋಡಿ, ನೊರೆ ನೊರೆ ಎಲ್ಲ ಹೋಗ್ಬಿಟ್ಟು ಈ ತರ ಚೆನ್ನಾಗಿ ಫ್ರೈ ಆಗ್ಬೇಕು. ಆ ತರ ಫ್ರೈ ಮಾಡ್ಕೊಂಡು ಸೆಪರೇಟ್ ತೆಗೆದು ಇಟ್ಕೋಬೇಕು. ಇನ್ನ ಪಾಕಕ್ಕೆ ನಾವು 1 ಕಪ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡ್ರೆ 3/4 ಕಪ್ ಅಷ್ಟು ಸಕ್ಕರೆನ ತಗೋಬೇಕು. ನಾನು ಇಲ್ಲಿ 3/4 ಕಪ್ ಹಸಿಟ್ಟು ತಗೊಂಡಿರೋದ್ರಿಂದ ಅರ್ಧ ಕಪ್ ಅಷ್ಟು ಸಕ್ಕರೆ ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ಸಕ್ಕರೆ ತಗೊಂಡು ನಾವು ಜಾಸ್ತಿ ನೀರ್ ಹಾಕೋದ್ ಬೇಡ, ಸಕ್ಕರೆ ಮುಳುಗೋ ಅಷ್ಟು ಮಾತ್ರ ನೀರ್ ಹಾಕೊಂಡು ಪಾಕ ಮಾಡ್ಕೋಬೇಕಾಗತ್ತೆ. ನಮ್ಗೇನಿದು ಒಂದೆಳೆ ಪಾಕ ಆ ತರ ಗಟ್ಟಿ ಪಾಕ ಏನ್ ಬೇಕು ಅಂತ ಏನಿಲ್ಲ, ಜಸ್ಟ್ ಸುಮ್ನೆ ಹಿಂಗ್ ಅಂಟುತ್ತದೆ ಅಂತಂದ್ರೆ ಅಷ್ಟು ಬಂದ್ರೆ ಸಾಕು. ಸಕ್ಕರೆ ಎಲ್ಲ ಚೆನ್ನಾಗ್ ಕರಗಿಬಿಟ್ಟು ನಾವ್ ಈ ತರ ಬೆರಳಲ್ಲಿ ಹಿಂಗ್ ಟಚ್ ಮಾಡಿ ನೋಡಿದ್ರೆ ಜಸ್ಟ್ ಸುಮ್ನೆ ಅಂಟ್ತಾ ಇದ್ರೆ ಸಾಕಾಗುತ್ತೆ. ಆ ತರ ಒಂದು ಪಾಕ ತಗೊಂಡ್ರೆ ಸಾಕು. ಇನ್ನ ಇದಕ್ಕೆ ಸ್ವಲ್ಪ ನಿಂಬೆ ರಸ ಸಹ ಸೇರಿಸ್ಕೋಬೇಕು, ಯಾಕಂತಂದ್ರೆ ಆರದ್ಮೇಲೆ ಒಂಥರ ಮಂಜ್ ಮಂಜ್ ತರ ಗಟ್ಟಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಸಕ್ಕರೆ. ನೋಡಿ, ನಾನು ತೋರ್ಸಿದೀನಿ, ಇಷ್ಟು ಮಾತ್ರ ಬಂದ್ರೆ ಸಾಕು ಪಾಕ. ಇಷ್ಟು ಬಂದ್ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಬೂಂದಿನ ಸಹ ಸೇರಿಸ್ಕೋಬೇಕು. ಅದಕ್ಕೂ ಮುಂಚೆ ನಿಂಬೆ ಹಣ್ಣಿನ ರಸ ಒಂದು 3 ಡ್ರಾಪ್ 4 ಡ್ರಾಪ್ ಅಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಫ್ರೈ ಮಾಡಿ ಇಟ್ಕೊಂಡಿರೋ ಅಂತಹ ಬೂಂದಿನ ಇದಕ್ಕೆ ಸೇರಿಸ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಒಂದು 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ.
ಸ್ಟವ್ ಆಫ್ ಮಾಡ್ಕೋಬೇಡಿ, ಸಿಮ್ಮಲ್ಲಿ ಒಂದ್ 3 ನಿಮಿಷ ಇರ್ಲಿ. ಆಮೇಲೆ ಸ್ಟವ್ ಆಫ್ ಮಾಡ್ಬಿಟ್ಟು ನಾನು ಫಸ್ಟೇ ಒಣದ್ರಾಕ್ಷಿನ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಗೋಡಂಬಿ ಸಹ ಇದ್ರು ಸಹ ತಗೊಳ್ಳಿ. ನನ್ನ ಹತ್ರ ಕಪ್ಪು ದ್ರಾಕ್ಷಿ ಮತ್ತೆ ನಾರ್ಮಲ್ ವೈಟ್ ದ್ರಾಕ್ಷಿ ಇತ್ತು. ಅವೆರಡನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಅದನ್ನ ಸಹ ಸೇರಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಗೋಡಂಬಿ ಸಹ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೇರಿಸ್ಕೊಂಡ್ಬಿಟ್ಟು ಇದೆಲ್ಲ ಸೆಟ್ ಆಗಕ್ಕೆ ಒಂದು 2-3 ಅವರ್ಸ್ ಬೇಕಾಗುತ್ತೆ. ಇದು ಪಾಕನೆಲ್ಲ ಚೆನ್ನಾಗಿ ಹೀರ್ಕೊಂಡು ನಮ್ಗೆ ಬೂಂದಿ ಇದಕ್ ಬರೋದಕ್ಕೆ ಒಂದು 3 ಅವರ್ಸ್ ಬೇಕಾಗುತ್ತೆ ಚೆನ್ನಾಗಿ. ನಾನು ನೋಡಿ ಈ ತರ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದು 3 ಅವರ್ಸ್ ಬಿಟ್ಟಿದ್ದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈಸಿಯಾಗಿ ಬೂಂದಿ ಮನೆಯಲ್ಲೇ ಮಾಡ್ಕೊಬಿಡ್ಬೋದು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯ್ತಾ?